ಉದ್ದೇಶಿಸಿ ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಸಂಘದ ಸಮನ್ವಯ ಸಮಿತಿ ಅಧ್ಯಕ್ಷರು ಮಾತನಾಡಬೇಕು ಅಂತೇಳಿ ನಾನು ಅವ್ರನ್ನ ಕೋರ್ತೀನಿ.
ಬಂಧುಗಳೇ, ಇವತ್ತೇನು ದಲಿತ ಹಕ್ಕುಗಳ ಸಮಿತಿ ನಿನ್ನೆ ದಿನ ರಾಜ್ಯಾದ್ಯಂತ ಪ್ರತಿಭಟನಾ ಪ್ರದರ್ಶನವನ್ನು ಮಾಡಿದೆ. ದಲಿತರ ಮೇಲೆ ರಾಜ್ಯದಲ್ಲಿ ಈ ಎರಡು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ, ಸಂವಿಧಾನ ಉಳಿವಿಕೆಗಾಗಿ ಹೋರಾಟ ಮಾಡ್ತಾ ಇರುವಂತ ಸರ್ಕಾರ ಬಂದಾದ್ಮೇಲೆ ಈ ದಲಿತರ ಮೇಲೆ ದೌರ್ಜನ್ಯ ಹೆಚ್ಚುತ್ತಾ ಇರುವಂತದ್ದು ಆತಂಕಕಾರಿ, ವಿಷಾದನೀಯ ಆಗಿದೆ. ಇವತ್ತು ಕೂಡ ಹಳ್ಳಿಗಳಲ್ಲಿ ದೇವಸ್ಥಾನಕ್ಕೆ ಬಿಡೋದನ್ನ ನಿಲ್ಲಿಸಿದ್ದಾರೆ, ನೀರ್ ನೀರ್ ಕೊಡೋದಿಲ್ಲ. ಅಷ್ಟೇ ಯಾಕೆ, ದಲಿತ್ ಕೇರಿಲಿ ಏನಾದ್ರು ರೇಷನ್ ರೇಷನ್ ಅಂಗಡಿ ಇಟ್ರೆ ಸವರ್ಣೀಯರು ದಲಿತ್ ಕೇರಿಲಿ ರೇಷನ್ ಅಂಗಡಿ ಇಟ್ರೆ ನಾವು ಹೋಗಲ್ಲ ಅನ್ನೋ ಸಂಕುಚಿತವಾದಕ್ಕೆ ಬಂದಿದ್ದಾರೆ. ಇವತ್ತು ಕೆ ಆರ್ ಪೇಟೆ ಹಗರಣ ಆಗಿರ್ಬೋದು, ಇಲ್ಲಿ ಅಲೆಮಾರಿ ಬಿಡದಿರಲ್ಲಿ ಒಂದು ಹೆಣ್ಮಗು ಡೆತ್ ಆದ್ರೆ ಅದು ಆತ್ಮಹತ್ಯೆ ಅಂತ ಒಂದು ಬೇರೆ ಕತೆ ಕಟ್ಟುವಂತ ಕೆಲಸ ಆಗಿರ್ಬೋದು, ಬನ್ವಾಸಿದಾಗಿರ್ಬೋದು. ದಿನನಿತ್ಯ ಈ ದೇಶದಲ್ಲಿರುವಂತ ದಲಿತರು ಭಾರತೀಯರ ಅಲ್ವಾ ಅನ್ನೋ ಡೌಟು ಸ್ಟಾರ್ಟ್ ಆಗಿದೆ. ಅದರಲ್ಲೂ ರಾಜ್ಯದಲ್ಲಿ ಸರ್ಕಾರ ಇದೆ, ಇದು ನೋವು ಉಂಡಿರುವಂತ ಸರ್ಕಾರ, ನೋವನ್ನ ಕಂಡಿರುವಂತ ಸರ್ಕಾರ, ಅಹಿಂದ ಸರ್ಕಾರ ಅಂತೇಳಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಈ ಸರ್ಕಾರವನ್ನ ತಂದಿದ್ದಾರೆ. ಸರ್ಕಾರ ಬರೀ ಸಂವಿಧಾನ ಉಳಿಸಿ ಹೋರಾಟ ಮಾಡೋದಷ್ಟೇ ಅಲ್ಲ, ಸಂವಿಧಾನದ ಆಶಯವನ್ನ ನಿಜವಾಗೂ ಪ್ರಾಮಾಣಿಕವಾಗಿ ಫೀಲ್ಡ್ ಲೆವೆಲ್ಗೆ ಅನುಷ್ಠಾನ ಮಾಡುವಂಥದ್ದು ಕೂಡ ಸರ್ಕಾರದ ಕರ್ತವ್ಯ ಆಗಿದೆ. ಟಿವಿಗಳಲ್ಲಿ ಸಂವಿಧಾನದ ರಕ್ಷಣೆ ಬಗ್ಗೆ ಮಾತು, ವಿಡಿಯೋಗಳಲ್ಲಿ ಸಂವಿಧಾನದ ರಕ್ಷಣೆ ಮಾತು, ಅಥವಾ ಅಂತಾರಾಷ್ಟ್ರೀಯ ಸಮಾವೇಶ ಮಾಡಿ ಗೆಲ್ಲೋದಲ್ಲ. ಇವತ್ತು ಮನುಷ್ಯ ಮನುಷ್ಯನನ್ನ ಪ್ರೀತಿಸುವಂತ ಸಮಾಜ ಕಾಣೆ ಆಗ್ತಾ ಇದೆ. ಮನುಷ್ಯ ಮನುಷ್ಯನ ನಡುವೆ ಜಾತಿ ಉಪಜಾತಿಗಳ ಹೆಸರಿನಲ್ಲಿ ತಂದಿಕ್ಕುವಂತ ದುಷ್ಟ ಶಕ್ತಿಗಳು ಹೆಚ್ಚಾಗ್ತಾ ಇದ್ದಾರೆ. ಸರ್ಕಾರ ಇದನ್ನ ಪರಿಗಣಿಸಬೇಕಾಗಿದೆ. ಸಿ ಆರ್ ಎಸ್ ಎಲ್ಗೆ ಮೂವತ್ತ್ ಮೂರು ಸ್ಟೇಷನ್ಗಳನ್ನ ಓಪನ್ ಮಾಡೋದು ಖುಷಿ ಬೀಳ್ತೀವಿ, ಎಲ್ಲರೂ ಸ್ವಾಗತ ಮಾಡ್ತೀವಿ. ಆದ್ರೆ ಈ ಸ್ಟೇಷನ್ಗಳು ನೊಂದವರಿಗೆ, ದೌರ್ಜನ್ಯಕ್ಕೊಳಗಾಗುವವರಿಗೆ ನ್ಯಾಯ ಕೊಡುವಂತ ಕೇಂದ್ರಗಳಾಗ್ಬೇಕೆ ಹೊರತು ನೊಂದವನಾಗಿ ದೂರ್ ಕೊಟ್ಟಾಗ ರಾಜಿ ಮಾಡಿಸೋದು, ಒಳ್ಳೊಳಗೆ ಅಂಬಕ್ ಮಾಡುವಂತ ಸ್ಟೇಷನ್ಗಳಾಗ್ಬಾರ್ದು. ಯಾಕೆಂದ್ರೆ ಜನ ಈಗಾಗಲೇ ಹತಾಶರಾಗಿದ್ದಾರೆ. ಈ ನೆಲೆಯಲ್ಲಿ ಸರ್ಕಾರ ಸರ್ಕಾರ ಇದು ಮುಂದೆನೂ ಇರ್ಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಓಲೈಕೆ ಮಾಡ್ಕೋಬೇಕಾಗಿದೆ. ಎಲ್ಲ ವ್ಯಕ್ತಿ ಪೂಜೆ ಕಾಲ ಹೋಗಿದೆ, ಇವತ್ತು ವಿಚಾರದ ಪೂಜೆಯನ್ನ ಮಾಡುವಂತ ಕಾಲ ಬಂದಿದೆ. ಸರಿ ಯಾರು ತಪ್ಪ್ಯಾವುದು ಅನ್ನೋದು ಕಾಲ ಬಂದಿದೆ. ಈ ಹಿನ್ನೆಲೆಯಲ್ಲಿ ಮೊನ್ನೆ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೀವಿ. ಇವತ್ತು ದಲಿತರಷ್ಟೇ ಅಲ್ಲ, ಅಲ್ಪಸಂಖ್ಯಾತರ ಮೇಲೂ ದೌರ್ಜನ್ಯ ಆಗ್ತಿದೆ, ಹಿಂದುಳಿದವರ ಮೇಲೂ ಕೂಡ ಆಗ್ತಿದೆ. ಇಂಥ ವ್ಯವಸ್ಥೆ ಒಳಗಡೆ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಬೇಕಾದದ್ದು ಅಂತದ್ದು ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಂವಿಧಾನಬದ್ಧವಾಗಿ ಆಯ್ಕೆಯಾಗಿರುವ ಸರ್ಕಾರದ ಕರ್ತವ್ಯ ಆಗಿದೆ ಅಂತ ಹೇಳ್ತಾ, ಸಂವಿಧಾನದ ರಕ್ಷಣೆ ಅನ್ನೋದು ಬರೀ ಘೋಷಣೆ ಆಗೋದು ಬೇಡ, ಸಂವಿಧಾನದ ಉಳಿವು ಅನ್ನೋದು ಘೋಷಣೆ ಆಗೋದು ಬೇಡ. ಸಂವಿಧಾನದ ಆಶಯಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಮುಟ್ಟಬೇಕಾಗಿದೆ. ಕಟ್ಟಕಡೆಯ ವ್ಯಕ್ತಿ ಕೂಡ, ಬೆವರು ಸುರಿಸಿ ದುಡಿಯುವಂತ ವ್ಯಕ್ತಿ ಕೂಡ ತಾನು ದುಡಿದದನ್ನ ನೆಮ್ಮದಿಯಿಂದ ತಿನ್ನುವಂತ ವಾತಾವರಣವನ್ನ ನಿರ್ಮಾಣ ಮಾಡಬೇಕಾದಂಥದ್ದು ಜನರಿಂದ ಜನರಿಗಾಗಿ ಜನರಿಂದಲೇ ಆಯ್ಕೆಯಾದ ಸರ್ಕಾರದ ಕರ್ತವ್ಯ ಅಂತ ಹೇಳಿ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.